ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ಓಂ ಚಂ ಚಂದ್ರಾಯ ನಮಃ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳಷ್ಟು ಜನ ನಮಗೆ ಮದುವೆ ಆಗ್ತಾ ಇಲ್ಲ, ಯಾಕೋ ಮದುವೆ ಸೆಟ್ ಆಗ್ತಾ ಇಲ್ಲ ಗುರುಗಳೇ, ಇದನ್ನ ಸಾಕಷ್ಟು ಜನ ನಮಗೆ ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ನಾನು ಹುಡುಗ ಅಥವಾ ಹುಡುಗಿ ಇಬ್ಬರಿಗೆ ಮದುವೆ ಸೆಟ್ ಆಗೋದಕ್ಕೆ ಏನು ಮಾಡಿದ್ರೆ ಒಳ್ಳೆಯದು ಅಥವಾ ಯಾವ ಮಂತ್ರ ಹೇಳಿದ್ರೆ ಒಳ್ಳೆಯದು ಅನ್ನೋ ಒಂದು ವಿಚಾರನ ಹಾಕಿದ್ದೀನಿ. ಇವತ್ತು ಕೂಡ ಹುಡುಗ ಅಥವಾ ಹುಡುಗಿ ಮದುವೆ ನಿಮಗೆ ಮಾತುಕತೆಗೆ ಹೋದಾಗ ಮುರಿದೋಗ್ತಾ ಇದೆ ಅಥವಾ ನೋಡೋದಕ್ಕೆ ಯಾರೂ ಬರ್ತಾ ಇಲ್ಲ ಅಂತ ಹೇಳಿದಾಗ ಏನು ಮಾಡಬೇಕು ಅನ್ನೋ ಒಂದು ಪವರ್ಫುಲ್ ರೆಮಿಡಿನ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಆ ನಂತರದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡು ಆಮೇಲೆ ಆ ಒಂದು ರೆಮಿಡಿನ ಮಾಡಿ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಬಹಳಷ್ಟು ಜನ ಈ ವಿಚಾರನ ಹೇಳ್ತಾನೆ ಇರ್ತಾರೆ, ನಮ್ಮ ಮಗಳಿಗೆ ಯಾಕೋ ಮದುವೆ ಸೆಟ್ ಆಗ್ತಾ ಇಲ್ಲ, ನಮ್ಮ ಮಗಂಗೆ ಯಾಕೋ ಮದುವೆ ಸೆಟ್ ಆಗ್ತಾ ಇಲ್ಲ, ಇಲ್ಲ ಹುಡುಗಿ ಮನೆಯವ್ರು ಏನು ನಮಗೆ ವಾಪಸ್ ಉತ್ತರ ಕೊಡ್ತಾ ಇಲ್ಲ, ಈ ರೀತಿ ವಿಚಾರಗಳನ್ನು ಸಾಕಷ್ಟು ನಾವು ಕೇಳ್ತಾನೆ ಇರ್ತೀವಿ. ಅಂತಹ ಹುಡುಗ ಅಥವಾ ಹುಡುಗಿ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಇದನ್ನು ಯಾವುದೇ ಗುರುವಾರದಿಂದ ಪ್ರಾರಂಭ ಮಾಡಬೇಕು. ನಾನು ಹೇಳುವಂಥ ವಿಚಾರನ ಏನಿಲ್ಲ, ತುಂಬ ಸರಳವಾಗಿರ್ತಕ್ಕಂಥದ್ದು. ಗುರುವಾರದ ದಿನ ಅರಳಿ ಮರಕ್ಕೆ ಹೋಗಬೇಕು, ಅಥವಾ ಗುರುವಾರ ಸಾಧ್ಯ ಆಗದೆ ಹೋದರೆ ಶುಕ್ರವಾರನೂ ಮಾಡ್ಬೋದು. ಈ ಎರಡೇ ದಿವಸ ಮಾಡೋಕ್ಕೆ ಪ್ರಾರಂಭ ಮಾಡುವಂಥದ್ದು ತುಂಬ ಒಳ್ಳೆಯದು. ಸೊ ಗುರುವಾರ ಅಥವಾ ಶುಕ್ರವಾರ ಅರಳಿ ಮರಕ್ಕೆ ಹೋಗಿ ಒಂದು ಸ್ವಲ್ಪ ನೀರನ್ನು ಹಾಕಿ, ಒಂದು ಹಿಡಿ ಅಥವಾ ಎರಡು ಹಿಡಿಯಷ್ಟು ಸಕ್ಕರೆಯನ್ನು ಫಸ್ಟ್ ಹಾಕಿ ಅರಳಿ ಮರನ ಮುಟ್ಟಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. 11 ಪ್ರದಕ್ಷಿಣೆಯನ್ನು ಮಾಡಬೇಕು. ಆ ನಂತರದಲ್ಲಿ ಅರಳಿ ಮರದಲ್ಲಿ ಇರ್ತಕ್ಕಂಥ ಹಸಿರಾಗಿರುವಂಥ ಎಲೆಯನ್ನು ತಗೊಳ್ಬೇಕು. ಬಹಳ ಮುಖ್ಯವಾದಂಥ ವಿಚಾರ ಹಸಿರು ಎಲೆ. ನಿಮಗೆ ಕೈಗೆ ಸಿಗ್ತಾ ಇಲ್ಲ ಅಂದರೆ ಅಲ್ಲಿ ಬಿದ್ದಿರುವಂಥ ಎಲೆನೂ ತಂದು ತೊಳೆದ್ಬಿಟ್ಟು ಉಪಯೋಗಿಸ್ಬೋದು. ಇದನ್ನು ಮಾಡುವಂಥ ಸಮಯ ಬೆಳಗ್ಗೆ 8 ಗಂಟೆ 9 ಗಂಟೆ ಒಳಗೆ ಮಾಡಿದ್ರೆ ತುಂಬ ಉತ್ತಮ. ಏನು ಆ ಅರಳಿ ಎಲೆಯನ್ನು ನೀವು ಫಸ್ಟ್ ನೀರು ಹಾಕ್ತೀರಾ, ಸಕ್ಕರೆಯನ್ನು ಹಾಕ್ತೀರಾ, ಆ ನಂತರದಲ್ಲಿ ಆ ಅರಳಿ ಎಲೆಯನ್ನು ಮನೆಗೆ ತಂದು ಕ್ಲೀನಾಗಿ ತೊಳೆದು ಅರಶಿನ ಮತ್ತು ಕುಂಕುಮ ಎರಡನ್ನೂ ಮಿಶ್ರಣ ಮಾಡಿ ಒಂದು ನೀರಿನ ಪೇಸ್ಟ್ ಮಾಡಿ, ಒಂದು ಅರಶಿನ ಒಂಚೂರು ಕುಂಕುಮ ಒಂಚೂರು ಹಾಕಿ ಅದನ್ನು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಮಾಡಿ ಹುಡುಗ ಏನಾದರೂ ಮದುವೆ ಸೆಟ್ ಆಗ್ತಾ ಇಲ್ಲ ಅಂದರೆ ಆ ಅರಳಿ ಎಲೆ ಮೇಲೆ ಶ್ರೀಮ್ ಅಂತ ಬರಿಬೇಕು. ಅದರಲ್ಲಿ ಉಲ್ಟಾ ಬರಿಬೇಕಾ, ಸೀದಾ ಬರಿಬೇಕಾ, ಹಿಂಗಿಟ್ಕೊಳ್ಬೇಕಾ, ಅವೆಲ್ಲ ಏನಿಲ್ಲ. ಕ್ಲೀನಾಗಿ ಶ್ರೀಮ್ ಅಂತ ಹುಡುಗ ಮದುವೆ ಸೆಟ್ ಆಗ್ತಾ ಇಲ್ಲ ಅಂದರೆ ಬರಿಬೇಕು. ಆನಂತರ ದೇವ್ರ ಮನೆಯಲ್ಲಿ ಇಡಬೇಕು. ಹುಡುಗಿ ಮದುವೆ ಸೆಟ್ ಆಗ್ತಾ ಇಲ್ಲ, ಹುಡುಗನ ಕಡೆಯವ್ರು ಎಲ್ಲೂ ಒಪ್ತಾ ಇಲ್ಲ ಅಂತ ಹೇಳಿದ್ರೆ ಆ ಹುಡುಗಿನೇ ಕೂಡ ಮಾಡಬೇಕು. ಅವರ ತಂದೆ ತಾಯಿ, ಹುಡುಗನಿಗೂ ಅಷ್ಟೇ ಹುಡುಗನೇ ಮಾಡಬೇಕು. ಸೊ ಅವ್ರ ತಂದೆ ತಾಯಿ ಮಾಡ್ತೀನಿ, ಅವನಿಗೇನೋ ನಂಬಿಕೆ ಇಲ್ಲ, ಆ ರೀತಿ ಇಲ್ಲ. ನಿಮಗೆ ಹುಷಾರಿಲ್ಲ ಅಂದರೆ ನೀವು ಹೇಗೆ ಔಷಧಿ ತಗೋತೀರೋ ಹಾಗೆ ಹುಡುಗನಿಗೆ ಮದುವೆ ಆಗಬೇಕು ಅಥವಾ ಹುಡುಗಿಗೆ ಮದುವೆ ಆಗಬೇಕು ಅಂದರೆ ಆ ಹುಡುಗಿನೇ ಮಾಡಬೇಕು ಅಥವಾ ಆ ಹುಡುಗನೇ ಮಾಡಬೇಕು. ಹುಡುಗಿ ಆ ಅರಳಿ ಎಲೆಯನ್ನು ತಂದು ಕ್ಲೀನಾಗಿ ತೊಳೆದು ಹಸಿರಾಗಿರ್ತಂಥದ್ದು ತುಂಬ ಒಳ್ಳೆಯದು. ಆ ಅರಳಿ ಎಲೆಯನ್ನು ತಂದು ಸೇಮ್ ಅರಶಿನ ಮತ್ತು ಕುಂಕುಮವನ್ನು ಮಿಶ್ರಣ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ಅದರಲ್ಲಿ ಹ್ರೀಂ ಅಂತ ಬರಿಬೇಕು. ಹ್ರೀಂ, ಹ ಮತ್ತು ರೀ ಒತ್ತು ಒಂದು 0. ಹುಡುಗ ಯಾಕೆ ಶ್ರೀಮ್ ಅಂತ ಬರಿಬೇಕು ಅಂದರೆ ಹುಡುಗನಿಗೆ ಬೇಕಾಗಿರ್ತಕ್ಕಂಥದ್ದು ಲಕ್ಷ್ಮೀ ಸ್ವರೂಪಳಾದಂತಹ ಒಂದು ಹುಡುಗಿಯ ಒಂದು ಜೊತೆಯಲ್ಲಿ ವಿವಾಹ ಏರ್ಪಡಬೇಕು ಅಂತ. ಹುಡುಗಿ ತಾನು ಮದುವೆ ಆಗುವಂಥ ಹುಡುಗ ಹ್ರೀಂ ಅಂತ ಬರೆದಾಗ ವಿಷ್ಣುವಿನ ಸ್ವರೂಪವಾಗಿರ್ತಕ್ಕಂಥ ಹುಡುಗ ಸಿಗಲಿ ನನಗೆ ಅನ್ನೋ ಒಂದು ವಿಚಾರಕ್ಕೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಬಿಟ್ಟು ಮಾಡಬೇಕು. ಆಮೇಲೆ ಆ ಅರಳಿ ಎಲೆನ ದೇವ್ರ ಮುಂದೆ ಇಟ್ಟು ಹುಡುಗ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ 108 ಸಲ ಹೇಳಬೇಕು. ಆ ಅರಳಿ ಎಲೆಯನ್ನು ದೇವ್ರ ಮನೆಯಲ್ಲೇ ಬಿಟ್ಬಿಡಬೇಕು. ಗುರುವಾರ ಅಥವಾ ಶುಕ್ರವಾರ ಒಂದು ದಿವಸ ಮಾಡಬೇಕು. ಹುಡುಗಿ ಓಂ ಹ್ರೀಂ ನಮಃ, ಓಂ ಹ್ರೀಂ ನಮಃ, ಓಂ ಹ್ರೀಂ ನಮಃ 108 ಸಲ ಹೇಳಬೇಕು. ಆ ಅರಳಿ ಎಲೆಯನ್ನು ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ಮುಂದಿನ ಗುರುವಾರ ಅಥವಾ ಮುಂದಿನ ಶುಕ್ರವಾರ ನೀವು ಯಾವತ್ತು ಪ್ರಾರಂಭ ಮಾಡ್ಕೊಳ್ತೀರೋ ಅದೇ ವಾರ ಕಂಟಿನ್ಯೂ ಮಾಡಬೇಕು. 21 ಗುರುವಾರಗಳು ಅಥವಾ 21 ಶುಕ್ರವಾರಗಳು ಮಾಡಬೇಕು. ಹುಡುಗಿಗೆ ಆ ಸಮಯದಲ್ಲಿ ಅವರ ಮಂತ್ಲಿ ಡೇಟ್ಸ್ ಏನಾದರೂ ಬಂದರೆ ಒಂದು ವಾರ ಆ ವಾರನ ಬಿಟ್ಟು ಆ ನಂತರದಲ್ಲಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ. 21 ವಾರಗಳು ಖಂಡಿತ ಮಾಡಲೇಬೇಕು. ಗುರುವಾರನಾರು ಆಯ್ಕೆ ಮಾಡ್ಕೊಳ್ಳಿ, ಇಲ್ಲ ಶುಕ್ರವಾರನಾದರೂ ಆಯ್ಕೆ ಮಾಡ್ಕೊಳ್ಳಿ. ಈ ಒಂದು ತಂತ್ರನ 21 ಗುರುವಾರ ಅಥವಾ 21 ಶುಕ್ರವಾರ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಹಾಗಿದ್ರೆ ಆ ಅರಳಿ ಎಲೆನ ಏನು ಮಾಡಬೇಕು ಗುರುಗಳೇ? ಒಂದು ವಾರದವರೆಗೆ ದೇವ್ರ ಮನೆಯಲ್ಲೇ ಇಡಬೇಕು ಅಥವಾ ದೇವ್ರ ಮುಂದೆ ಇಡ್ತಕ್ಕಂಥದ್ದು. ಮುಂದಿನ ವಾರ ಅದನ್ನು ಯಾವುದಾದ್ರೂ ಮರದ ಕೆಳಗೆ ಹಾಕಿ ಮತ್ತೆ ಅರಳಿ ಮರಕ್ಕೆ ನೀರನ್ನು ಹಾಕಿ ಮತ್ತೆ ಸಕ್ಕರೆಯನ್ನು ಹಾಕಿ 11 ಪ್ರದಕ್ಷಿಣೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮತ್ತೊಂದು ಹಸಿರಾಗಿರ್ತಕ್ಕಂಥ ಅರಳಿ ಎಲೆಯನ್ನು ಕಿತ್ಕೊಂಡು ಬನ್ನಿ. ಅರಳಿ ಎಲೆ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಲಕ್ಷ್ಮೀ ಮತ್ತು ನಾರಾಯಣರ ಆಶೀರ್ವಾದ ಸಿಗತ್ತೆ. ಇದು ಬಹಳ ಮುಖ್ಯವಾದಂಥ ವಿಚಾರ. ಮತ್ತೆ ಅದೇ ಪ್ರೊಸೀಜರ್ನ ಮಾಡಿ ದೇವ್ರ ಮುಂದೆ ಇಡ್ತಕ್ಕಂಥದ್ದು. ಇದನ್ನು 21 ವಾರಗಳು, 21 ಗುರುವಾರ ಅಥವಾ 21 ಶುಕ್ರವಾರಗಳು ಮಾಡಿ, ಆ ನಂತರ ಅದನ್ನು ನೀವು ಸಂಕಲ್ಪ ಮಾಡ್ಕೊಂಡು ಮಾಡಿದಾಗ ಖಂಡಿತವಾಗ್ಲೂ ಮದುವೆ ಸೆಟ್ ಆಗುತ್ತೆ. ಜಾತಕದಲ್ಲಿ ಎಷ್ಟೇ ನಿಮಗೆ ಸೆಟ್ ಆಗ್ತಾ ಇಲ್ಲ, ಒಪ್ಕೊಳ್ತಾ ಇಲ್ಲ, ಹುಡುಗಿ ಮನೆಯವ್ರ ಉತ್ತರ ಹೇಳ್ತಾ ಇಲ್ಲ, ಹುಡುಗನ ಮನೆಯವ್ರ ಉತ್ತರ ಹೇಳ್ತಾ ಇಲ್ಲ, ಇದು ಒಂದು ಪಾರ್ಟ್. ಆದರೆ ನಾವು ಕೂಡ ಸಾಧಾರಣವಾಗಿ ಒಂದು ವಿಚಾರನ ತಂದೆ ತಾಯಿಗಳಾಗಲಿ ಅಥವಾ ಹುಡುಗ ಅಥವಾ ಹುಡುಗಿ ಆಗಲಿ ಯೋಚನೆ ಮಾಡಬೇಕು. ನಮಗೆ ವಯಸ್ಸು ಎಷ್ಟಾಗ್ತಾ ಇದೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವಾಗ ಬೇಕಾದ್ರೂ ಸಕ್ಸಸ್ ಬರುತ್ತೆ. ಆದರೆ ಅವರಿಗೆ ಸ್ವಂತ ಮನೆ ಇಲ್ಲ, ಅಥವಾ ಇವರಿಗೆ ಸ್ವಂತ ಸೈಟ್ ಇಲ್ಲ, ಓಡಾಡೋಕ್ಕೆ ಕಾರಿಲ್ಲ, ಒಳ್ಳೆ ಕೆಲಸ ಇಲ್ಲ, ಇದನ್ನು ಜಾಸ್ತಿ ಮನಸ್ಸಲ್ಲಿಟ್ಕೊಂಡು ನಾವೇನಾದರೂ ತುಂಬ ಚೆನ್ನಾಗಿರೋದು ಸಿಗಬೇಕು ಅಂತ ಹುಡುಕ್ತಾ ಹೋದರೆ ಒಂದು ಕಡೆಯಿಂದ ವಯಸ್ಸಾಗುತ್ತೆ. ಯಾಕೆಂದರೆ ಸಾಕಷ್ಟು ಜನಗಳಿರುವಂಥ ಸಮಾಜದಲ್ಲಿ ನಾವಿರುವಂಥದ್ದು ಬೇರೆ ಬೇರೆ ವಿಚಾರಗಳನ್ನ ಕೇಳಿದಾಗ ತಂದೆ ತಾಯಿಗಳಿಗೆ ಖಂಡಿತ ಮನಸ್ಸಿಗೆ ನೋವಾಗುತ್ತೆ. ಸೊ ಈ ಒಂದು ಏನು ನಮಗೆ ಕೊಟ್ಟಿರ್ತಾನೆ ದೇವರು, ಆ ಅಷ್ಟು ವಾರಗಳಲ್ಲಿ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಅದನ್ನು ಮೀರಿನೂ ಕೂಡ ಕೆಲವರು ಜಾತಕದಲ್ಲಿ ನಿಧಾನ ಅಂತಿದ್ದಾಗ, ಕ್ಷಮಿಸಿ, ನಿಧಾನ ಅಂತಿದ್ದಾಗ ಆದರೂ ಕೂಡ ಮದುವೆ ಖಂಡಿತ ಸೆಟ್ ಆಗುತ್ತೆ. ಬಹಳ ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿ. ಯಾಕೆಂದರೆ ಭಗವಂತನ ಒಂದು ಬೀಜಾಕ್ಷರ ಮಂತ್ರನ ಹೇಳ್ತೀರ, ತಾಯಿ ಲಕ್ಷ್ಮೀದೇವಿ ಮತ್ತು ಲಕ್ಷ್ಮೀನಾರಾಯಣರದ್ದು ನಾರಾಯಣನ ಬೀಜಾಕ್ಷರ ಮಂತ್ರ ತಪ್ಪದಲ್ಲೇ ಮಾಡಿ 100% ಮದುವೆ ಫಿಕ್ಸ್ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ ಅದರ ಎಫೆಕ್ಟು. ನೀವು ಏನು ಮಾಡ್ತೀರಾ ಅದು ನಂಬಿಕೆಯಿಂದ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಒಬ್ರು ಯಾರೋ ಕಾಮೆಂಟ್ ಹಾಕಿದ್ರು, ಲವರ್ಸ್ಗಳಿಗೆ ಯಾವುದಾದ್ರು ಟಿಪ್ಸ್ ಕೊಡಿ ಅಂತ. ಲವರ್ಸ್ಗಳಿಗೆ ಟಿಪ್ಸ್ ಕೊಡಿ ಅಂತ ಯಾರು ಹಾಕಿದಾರಲ್ಲ, ದಯವಿಟ್ಟು ನೀವು ಹುಡುಗಿಯ ತಂದೆಯನ್ನು ತಾಯಿಯನ್ನು ಭೇಟಿ ಮಾಡಿ, ನೀವೇನು ಕೆಲಸ ಮಾಡ್ತೀರಾ, ನಿಮಗೆ ಏನು ತಿಂಗಳಿಗೆ ಆದಾಯ ಬರುತ್ತೆ ಅದನ್ನು ಅವ್ರ ಹತ್ರ ಹೇಳಿ, ಅವ್ರ ಹತ್ರ ಕನ್ವೀನಿಯನ್ಸ್ ಮಾಡಿ, ಅವರನ್ನು ಒಪ್ಪಿಸಿ ಮದುವೆಯಾಗಿ. ಅದನ್ನು ಬಿಟ್ಟು ನಾನೇ ಸ್ವತಃ ನಿರ್ಧಾರ ತೊಗೊಂಡು ಹೋಗ್ತೀನಿ ಅಂದಾಗ ಇಲ್ಲದೇ ಇರೋ ತೊಂದರೆಗೆ ಸಿಗಾಕೊಳ್ತೀರಾ. ಆ ರೀತಿ ಯಾರಾದರೂ ನಿಮಗೆ ವಶೀಕರಣ ಮಾಡಿಕೊಡ್ತೀನಿ, ಇನ್ನೊಂದು ಮಾಡಿಕೊಡ್ತೀನಿ ಅಂದರೆ ಅದು ಖಂಡಿತ ಶುದ್ಧ ಸುಳ್ಳು. ದಯವಿಟ್ಟು ಆ ವಿಚಾರಗಳಿಗೆಲ್ಲ ಹೋಗಿ ಹಣ ಕಳ್ಕೊಬೇಡಿ. ಯಾವ ವಶೀಕರಣನೂ ಸಾಧ್ಯ ಇಲ್ಲ.
ಎಲ್ಲರ ತಿಳುವಳಿಕೆಗೋಸ್ಕರ ಈ ವಿಚಾರ ಹಾಕ್ತಾ ಇರೋದು. ವಶೀಕರಣ ಅನ್ನೋದು ಒಂದು ಫ್ರೀಕ್ವೆನ್ಸಿ ಮೀಟರ್ ಥರ ಕೆಲಸ ಮಾಡುತ್ತೆ. ಅದು ಹತ್ರ ಇರ್ತಕ್ಕಂಥ ವ್ಯಕ್ತಿಗಳನ್ನು ಮಾತ್ರ ಆಕರ್ಷಣೆ ಮಾಡುತ್ತೆ. ಕುಟುಂಬದ ಸದಸ್ಯರಾಗಿದ್ದರೆ ಮಾತ್ರ, ಬೇರೆ ಯಾರಿಗೂ ವಶೀಕರಣ ಮಾಡೋಕ್ಕಾಗಲ್ಲ. ಆ ರೀತಿ ಯಾರಾದರೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ದಯವಿಟ್ಟು ಮೋಸ ಹೋಗಬೇಡಿ. ಈ ಒಂದು ವಿಷಯನ ಯಾವುದೇ ಪ್ರೇಮಿಗಳು ಅಂತ ಏನು ಹೇಳ್ತೀರಾ, ನೀವು ನಿಮ್ಮ ತಂದೆ ತಾಯಿ ಹತ್ರ ಮಾತಾಡಿ, ಅವ್ರ ಹತ್ರ ಹೋಗಿ ನೇರವಾಗಿ ಇರೋವಂಥ ವಿಚಾರನ ಹೇಳಿ, ನಿಮ್ಮ ಅರ್ನಿಂಗ್ಸ್ ಏನಿದೆ, ನೀವು ಹೇಗೆ ಜೀವನ ನಡೆಸ್ತೀರ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿ ಅವ್ರನ್ನ ಒಪ್ಪಿಸಿ ಮದುವೆಯಾಗಿ ಜೀವನದಲ್ಲಿ ಚೆನ್ನಾಗಿರ್ತೀರ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ.